ಗೈಸ್, ನೋಡ್ಬೋದು, ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಆಗಿದೆ. ಯಾರ್ಯಾರೆಲ್ಲ U P S C aspirants ಇದ್ದೀರೋ, ಸೊ ಸ್ಟಡಿನ ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಈ ಸತಿ ಎಷ್ಟು ಪೋಸ್ಟ್ಗಳನ್ನ ಕರೆದಿದ್ದಾರೆ, ಆಮೇಲೆ ಹೋದ ಸತಿ ಎಷ್ಟು ಕರೆದಿದ್ರು, ಟೋಟಲಾಗಿ ಐದು ವರ್ಷದಲ್ಲಿ ಎಷ್ಟು ಕರೆದಿದ್ರು, ಮತ್ತು ಅಪ್ಲಿಕೇಶನ್ ಡೇಟ್ ಯಾವಾಗಿದೆ ಹಾಕೊಳ್ಳೋದು, ಮತ್ತು ಕ್ವಾಲಿಫಿಕೇಷನ್ ಏನಾಗಿರಬೇಕು, ಏಜ್ ಲಿಮಿಟಿನ್ ಎಲ್ಲ ಬಗ್ಗೆ ಮಾತಾಡ್ತಾ ಹೋಗೋಣ. ಕೊನೆವರೆಗೂ ಆ ವಿಡಿಯೋನ ಎಂಡ್ ಮಾಡ್ದಂಗೆ ನೋಡಿ. ಓಕೆ ಗೈಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಂಡು ಇಟ್ಕೊಳ್ಳಿ. ಎಸ್, ಈ ಪಿ ಡಿ ಎಫ್ ಬೇಕಾಗಿತ್ತಂದರೆ ಗೈಸ್ ನಿಮಗೆ ಆಲ್ರೆಡಿ ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ. ಮತ್ತು ಯಾರ್ಯಾರಿಗೆ ಬೇಕಾಗಿತ್ತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, U P S C notification ಅನ್ನುವಂಥದ್ದು ಅದು ಭಾಳ ರೇರು, ವರ್ಷ ವರ್ಷವೇ ಆಗ್ತದೆ. ಬಟ್ ಇದಕ್ಕೆ ಅಪ್ಲಿಕೇಶನ್ ಹಾಕೋರು ಅಷ್ಟೇ ಇರ್ತಾರೆ, ಮತ್ತು ಎಕ್ಸಾಮಿನೇಷನ್ ಬರೆಯೋರು ಅಷ್ಟೇ ಫುಲ್ ಪ್ರಿಪ್ರೇಷನಿಂದ ವರ್ಕ್ ಮಾಡಿರ್ತಾರೆ. ಸೊ ಯಾರಾದರೂ ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದರೆ ಅಪ್ಲಿಕೇಶನ್ನ ಹಾಕ್ಬೋದು. ಬಟ್ ಸುಮ್ಮನೆ ನಾನು ಎಕ್ಸಾಮ್ನ ಬರೆದು ನೋಡ್ತೀನಿ, ಡಿಗ್ರಿ ಆಗಿದೆ ಅಂತಂದರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಏನು ತೊಂದರೆ ಇಲ್ಲ. Okay, I A S notification out ಆಗಿದೆ. ಕೇಂದ್ರ ಲೋಕಸೇವಾ ಆಯೋಗ U P S C ಅಂತ ಏನು ಕರಿತೀವಲ್ಲ, ಇದು U P S C ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಇಪ್ಪತ್ತಾರು ಜನವರಿ ಇಪ್ಪ ಜನವರಿಯಲ್ಲಿ ಸ್ಟಾರ್ಟ್ ಆಗುತ್ತೆ ಗೈಸ್. ಓಕೆ, ಗೊತ್ತಿದೆ ನಿಮಗೆಲ್ಲ. ಇದು ಒಂಬೈನೂರ ಮೂವತ್ತ್ಮೂರು U P S C civil services exam ಅಂತ ಕರಿತೀವಿ. I A S, I P S, I F S, I R S ಅನ್ನುವಂಥ ಹುದ್ದೆಗಳು ನೇಮಕಾತಿ ಇದೀಗ ಅಧಿಸೂಚನೆ ಪ್ರಕಟಿಸಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಪ್ಲಿಕೇಶನ್ ಡೇಟ್ನು ಕೂಡ ಹೇಳ್ತೀನಿ. ಕ್ವಾಲಿಫಿಕೇಷನ್ ಏನಾಗಿರ್ಬೇಕಂದ್ರೆ, ಸೊ ಯಾವುದಾದ್ರೂ ಒಂದು ಡಿಗ್ರಿ ಆದಿರೋ ಓಕೆ. ಕ್ವಾಲಿಫಿಕೇಷನು ಯಾವುದಾದ್ರೂ ಬಿ ಕಾಮ್, ಬಿ ಎ ಈ ಥರದ್ದು ಏನಾದರೂ, B S C, B C A ಯಾವುದಾದ್ರೂ ಒಂದು ಡಿಗ್ರಿ ಆದರೆ ಓಕೆ. ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ಈ ಕೆಳಗಿನ ಲಿಂಕ್ ಕೊಟ್ಟಿರ್ತೀನಿ ನಿಮಗೆ ಟೆಲಿಗ್ರಾಮಲ್ಲಿ, ಇಲ್ಲ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಹೋಗ್ಬಿಟ್ಟು ಯಾರು ಇಂಟ್ರೆಸ್ಟ್ ಇದ್ದವರು ಅಪ್ಲಿಕೇಶನ್ ಹಾಕೊಂಡು ಎಕ್ಸಾಮನ್ನ ಬರಿಬೋದಾಗಿದೆ. ಕಳೆದ ಐದು ವರ್ಷಗಳಲ್ಲಿ ಹುದ್ದೆಗಳ ಸಂಖ್ಯೆ ಅಂತ ನೋಡಿದಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಏಳ್ನೂರ ತೊಂಬತ್ತಾರು, ಇಪ್ಪತ್ತೊಂದರಲ್ಲಿ ಏಳ್ನೂರ ಹನ್ನೆರಡು, ಇಪ್ಪತ್ತೆರಡರಲ್ಲಿ ಸಾವಿರದ ಹನ್ನೊಂದು, ಇಪ್ಪತ್ತ್ಮೂರರಲ್ಲಿ ಹನ್ನೊಂದು ನೂರ ಐದು, ಇಪ್ಪತ್ತ್ನಾಲ್ಕರಲ್ಲಿ ಸಾವಿರದ ಐವತ್ತಾರು, ಇಪ್ಪತ್ತೈದರಲ್ಲಿ ಒಂಬೈನೂರ ಎಪ್ಪತ್ತೊಂಬತ್ತು. ನೋಡಿ ಗೈಸ್, ಎಲ್ಲೂ ಮಿಸ್ ಆಗಿಲ್ಲ. ಇಯರ್ ವೈಸ್ ಆಗಿ ಕರೆಕ್ಟಾಗಿ ನೋಟಿಫಿಕೇಷನ್ ಆಗ್ತಾಯಿದೆ. ನೋಟಿಫಿಕೇಷನ್ನ ಕರೆಕ್ಟಾಗಿ ನಡೆಸಿ ಎಕ್ಸಾಮಿನೇಷನ್ ಕರೆಕ್ಟಾಗಿ ಕರಪ್ಷನ್ ಇಲ್ಲದೆ ನಡೆಸುವಂತಹ ಏಕೈಕ ಸಂಸ್ಥೆ ಅಂತಂದರೆ ಅದು U P S C ಆಗಿರ್ತದೆ. ಸೊ ಇದಕ್ಕೆ ತಕ್ಕಂತೆ ನೀವು ಪರಿಶ್ರಮ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗ್ತದೆ. ಅಷ್ಟು ಕಾಂಪಿಟೇಷನ್ ಕೂಡ ಇರ್ತದೆ. ಓಕೆ, ಅರ್ಹತೆ, ವಯೋಮಿತಿ, ಆಯ್ಕೆಯ ಪ್ರಕ್ರಿಯೆ, ಪರೀಕ್ಷಾ ವಿಧಾನ, ಪ್ರಿಲಿಮ್ಸ, ಮೇನ್ಸ, ಸಿಲೆಬಸ್ ಹಾಗೂ ಇತರೆ ಸಂಪೂರ್ಣ ಮಾಹಿತಿಯನ್ನು ಈ ಮೇಲೆ ಪಿ ಡಿ ಎಫ್ ಕೊಟ್ಟಿನಲ್ಲ, ಆ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಓದಬೇಕು. ಇಲ್ಲಾಂದರೆ ಇದನ್ನ ಎಲ್ಲ ಹೇಳ್ತಾ ಹೋದರೆ ನಿಮಗೆ ಸೊ ತುಂಬಾ ಟೈಮ್ ಇಲ್ಲೇ ಆಗ್ತದೆ ಗೈಸ್. ಓಕೆ, ಆದರೂ ಕೆಲವೊಂದಿಷ್ಟು ಹೇಳ್ತೀನಿ ನೋಡಿ. How to apply ಅಂತ ಇದೆಯಲ್ಲ, ಇಲ್ಲಿ ನೋಡಿ, ಇಲ್ಲೊಂದು ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕನ್ನು ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಇಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದಾಗಿದೆ. ನೋಡ್ಬೋದು, ಲಾಸ್ಟ್ ಡೇಟ್ ಇಲ್ಲಿ ಇಪ್ಪತ್ತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಆರು ಪಿ ಎಮ್ ಒಳಗಡೆ ಹಾಕಬೇಕಾಗಿದೆ. ನೋಡ್ಬೋದು ಯಾವ್ಯಾವ ಪೋಸ್ಟ್ ಎಲ್ಲ ಕರೆದಿದ್ದಾರೆ. Indian Administrative Service, I A S, I F S, I P S ಇವೆಲ್ಲ ತುಂಬ ಇದ್ದಾವೆ. ಓಕೆ, ನೋಡ್ಕೋಬೋದು, ನೂರ ಅರವತ್ತು ಪೇಜ್ ಇದೆ. ಹೇಳಿದರೆ ನಿಮಗೆ ಸಫಿಷಿಯೆಂಟ್ ಆಗಲ್ಲ, ವಿಡಿಯೋ ಸುಮ್ಮನೆ ಲೆಂತಿ ಆಗ್ತದೆ, ಯಾರು ಕೂಡ ನೋಡಲ್ಲ, ತುಂಬ ಕಮ್ಮಿ ವ್ಯೂಸ್ಗಳು ಬರ್ತವೆ. ಸೊ ನೋಡಲಿಲ್ಲ ಅಂದರೆ ನಮ್ಮದು ಟೈಮ್ ವೇಸ್ಟು, ನಿಮ್ಮದು ವೇಸ್ಟು. ಸೊ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫನ್ನು ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಎಲ್ಲಿ ಯಾವ ರೀಸನ್ ಇದೆ, ಏನೇನಿದೆ, ಎಷ್ಟು ಏಜ್ ಇದೆ ಎಲ್ಲವನ್ನು ಕೂಡ ನೋಡ್ತಾ ಹೋಗಿ. ಓಕೆ, ಮತ್ತು ನೀವು ಎಷ್ಟು ಎರಡು ಸಲ ಅಟೆಂಪ್ಟ್ಸ್ ಮಾಡ್ಬೋದು ಯು ಪಿ ಎಸ್ ಸಿ ಅಂತಂದರೆ, ಎಸ್ ಸಿ ಎಸ್ ಟಿ ಆಗಿದ್ದರೆ ಅನ್ಲಿಮಿಟೆಡ್ ಮಾಡ್ಬೋದು, ಒ ಬಿ ಸಿ ಆದರೆ ಒಂಬತ್ತು ಒಂಬತ್ತು ಸಲ ಮಾಡ್ಬೋದು. P W P W B D ಅಂತಂದರೆ ಇವರು ಯಾವ ಎಷ್ಟು ಮಾಡ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟೆಡ್ ಪರ್ಸನ್ಗಳು ಒಂಬತ್ತು ವರ್ಷ ಮಾಡ್ಬೋದು. ಅದರಲ್ಲಿ ಎಸ್ ಸಿ ಎಸ್ ಟಿ ಅಂತಂದರೆ ಅನ್ಲಿಮಿಟೆಡ್ ಮಾಡ್ಬೋದು. ಓಕೆ, ಸೊ ಇದಿಷ್ಟು ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿ ಆಗಿತ್ತು ಗೈಸ್. ವಿಡಿಯೋನ ಹೆಲ್ಪ್ ಆಗಿತ್ತಂದರೆ ಸ್ವಲ್ಪನಾದರೂ ಸೊ ವಿಡಿಯೋನ ಲೈಕ್ ಮಾಡೋಕ್ಕೆ ಸಾಧ್ಯವಾಗಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕಮೆಂಟ್ಸ್ ಇತ್ತಂದರೆ ಕಮೆಂಟ್ ಬಾಕ್ಸು ತಿಳಿಸಿ. ನೂರ ಅರವತ್ತು ಪೇಜನ್ನ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಒಂದೇ ವಿಡಿಯೋದಲ್ಲಿ ಸೊ ತುಂಬ ಡಿಫಿಕಲ್ಟಿ ಆಗ್ತದೆ. ಓಕೆ, ಈ ಪಿ ಡಿ ಎಫನ್ನು ಕೊಟ್ಟಿರ್ತೀನಿ, ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಡೌನ್ಲೋಡ್ ಮಾಡಿಕೊಂಡು ಓದಿ. ಸೊ ಎಲ್ಲರೂ ಕೂಡ ಧನ್ಯವಾದ.